Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಎಲ್ಲರಿಗೂ ಸಂಕ್ರಾಂತಿ ಸುಗ್ಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ದಿನದ ಕೆಲವು ಒಂದೇ ಒಂದು ಎರಡು ಕ್ಲಿಪ್ಪಿಂಗ್ಗಳನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಅವತ್ತು ಕೂಡ ಮನೆ ಮಂದಿಗೆಲ್ಲ ಸಿಹಿ ಪೊಂಗಲ್ನ ಮಾಡಿದ್ವಿ ಊಟಕ್ಕೆ. ಹಾಗೆ ರೊಟ್ಟಿ ಹಬ್ಬ ಅಂತಲೇ ನಮ್ಮ ಕಡೆ ಆಚರಣೆ ಮಾಡೋದು. ಅವರೆಕಾಯಿ ಬೇಯಿಸಿದ್ದೆ, ಕಬ್ಬನ್ನು ಇಟ್ಟಿದ್ದೆ ನೈವೇದ್ಯಕ್ಕೆ, ಎಳ್ಳು ಬೆಲ್ಲ, ಬಾಳೆಹಣ್ಣು, ಫಲತಾಂಬೂಲ ಇಟ್ಟು ನಾವು ದೇವ್ರ ಪೂಜೆನ ಮುಗಿಸಿದ್ವಿ. ಅವತ್ತು ಸಿಂಪಲಾಗಿ ಹಬ್ಬ ಆಯಿತು, ತುಂಬ ಅಚ್ಚುಕಟ್ಟಾಗಿ ಮನಸ್ಸಿಗೆ ತುಂಬ ತೃಪ್ತಿ ತಂದು ಕೊಡ್ತು ಅಂತಲೇ ಹೇಳ್ಬೋದು. ನೋಡ್ಬೋದು ಇಲ್ಲಿ. ಹಾಗೆ ಇವತ್ತಿನ vlog ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಕೂಡ ಸಿಕ್ಕುತ್ತೆ. ನಾ ಏನು ಬಳಸ್ತೀನಿ, ನಾ ಏನು ಅನುಭವಿಸ್ತಾ ಇದ್ದೀನಿ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋ ಒಂದು ಚಿಕ್ಕ ಪ್ರಯತ್ನ ಇಲ್ಲಿ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಪೂಜೆ ಆದ ತಕ್ಷಣ ಒಂದು ಅರ್ಧ ಗಂಟೆಯಲ್ಲೇ ಅಗ್ನಿಹೋತ್ರದ ಸಮಯ ಆಗುತ್ತೆ. ಸೊ ನಾನಿಲ್ಲಿ ಅಗ್ನಿಹೋತ್ರಕ್ಕೆ ಕೂತ್ಕೊಂಡಿದ್ದೀನಿ, ನೋಡ್ಬೋದು. ಈ ಕಿಟ್ಟನ್ನು ಈಗೊಂದು ಸುಮಾರು 2 ವರ್ಷದ ಕೆಳಗಡೆ ನಮ್ಮ ಮನೆಗೆ ವೀಣಾ ಮೇಡಮ್ ಮತ್ತು ರವಿ ಸರ್ ಇಬ್ಬರು ಚಳ್ಳಕೆರೆಯಿಂದ ಬಂದಿದ್ದಾಗ ನನಗೆ ಗಿಫ್ಟ್ ಕೊಟ್ಟಿದ್ದರು. ಅವ್ರು ಹೇಳಿದ್ದೊಂದೇ, gayu ನಿಮಗೆ ಅಗ್ನಿಹೋತ್ರ ಗೊತ್ತಾ ಅಂತ. ಇಲ್ಲ ಮ್ಯಾಮ್, ತಿಳ್ಕೊಳ್ತೀನಿ ಬಿಡಿ ಅಂತಂದೆ. ತಿಳ್ಕೊಂಡು ಅದನ್ನು ಎಲ್ರಿಗೂ ತಿಳಿಸ್ರಪ್ಪ, ಅದು ತುಂಬ ಒಳ್ಳೆಯದು, ಅದರಿಂದ ತುಂಬ ಬೆನಿಫಿಟ್ಸ್ ಇದೆ, ತುಂಬ ಉಪಯೋಗಗಳಿದೆ ಅಂತ ಹೇಳಿದ್ರು. ನಾನು ಓಕೆ, ಏನೋ ಒಂದು ಹೋಮ ಬಿಡಿ ತಿಳಿಸ್ಕೊಟ್ರೆ ಆಯಿತು ಅಂತಲೇ ಅವತ್ತು ಅಂದ್ಕೊಂಡು, ಅದು ಏನು ದೊಡ್ಡ ಕೆಲಸ ಅಲ್ಲ, ಆಯಿತು ಮೇಡಮ್ ಮಾಡ್ತೀನಿ ಅಂಥೇಳಿ ಒಂದು ವಿಡಿಯೋ ಮಾಡಿದೆ. ನಾನು ಯೂಟ್ಯೂಬಲ್ಲೇ ಕಲ್ತ್ಕೊಂಡು ಯಾರನ್ನೋ ನೋಡಿ ಮಾಡಿದೆ. ತುಂಬ ತಪ್ಪು ತಪ್ಪಾಗಿ ಮಾಡಿ ತುಂಬ ಕ್ರಿಟಿಸಿಸಮ್ಗೆ ನಾನು ಒಳಗಾದೆ. ಎಷ್ಟೋ ಜನ ಇವತ್ತಿಗೂ ಆ ವಿಡಿಯೋ ಇದೆ, ನೋಡಿದ ತಕ್ಷಣ ಅಂತಾರೆ ಮಂತ್ರ ಉಚ್ಚಾರಣೆ ತಪ್ಪಿದೆ, ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಅಂತ ತುಂಬ ಜನ ಹೇಳಿದ್ರು. ಮನಸ್ಸಿಗೆ ಎಲ್ಲೋ ಒಂದು ಕಡೆ ತುಂಬ ನೋವಾಯಿತು. ಅರೆ, ನಾನು ಒಬ್ಬ ಹಿರಿಯ ವ್ಯಕ್ತಿಯಿಂದಲೇ ಅಲ್ವಾ ನಾನು ಇದನ್ನು ತಿಳಿದು ಕಲ್ತ್ಕೊಂಡು ಅವ್ರು ಹೇಳ್ದಂಗೆ ಹೇಳಿದ್ದೀನಲ್ವ, ಅವ್ರು ಮಾಡ್ದಂಗೆ ಮಾಡಿದ್ದೀನಿ, ಇದೇನಿದು, ಎಲ್ಲಿ ತಪ್ಪಾಯಿತು, ತುಂಬ ಯೋಚಿಸಿದೆ. ಮನಸ್ಸಿಗೆ ಸ್ವಲ್ಪ ನೋವು ಕೂಡ ಆಯಿತು ಅವತ್ತು. ಆನಂತರ ಈ ಅಗ್ನಿಹೋತ್ರ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ, ಅಂದರೆ ನನ್ನ ಕೈಲಿ ಆಗಲ್ಲ, ಇದೇನೋ ಗೊತ್ತಾಗ್ತಾ ಇಲ್ಲ, ಯಾರನ್ನು ಫಾಲೋ ಮಾಡಬೇಕು ಅನಿಸ್ತಾ ಇಲ್ಲ ಅಂತ. ಮತ್ತೊಮ್ಮೆ Veena madam Ravi sir call ಮಾಡಿ, ನೀವು ಬೆಳಗಾವಿ ಸೈಡ್ ಹೋದರೆ ಮುತಾಲಿಕ್ ದೇಸಾಯಿ ಅವ್ರನ್ನ ಭೇಟಿ ಮಾಡಿ ಬನ್ನಿ ಮೇಡಮ್, ತುಂಬ ತಿಳ್ಕೊಂಡಿದ್ದಾರೆ, ತುಂಬ ಜ್ಞಾನಿ, ಹಾಗೆ ಅಗ್ನಿಹೋತ್ರದ ಬಗ್ಗೆ ಮಾಹಿತಿ ಕೊಡ್ತಾರೆ, ಸಾವಯವ ಕೃಷಿಕ ಕೂಡ ಅಂತ ಹೇಳಿದ್ರು. ಸರಿ ಅಂಥೇಳಿ ನಾವು ಬೆಳಗಾವಿಗೆ ಹೊರಟ್ವಿ. ಬೆಳಗಾವಿಗೆ ಹೋಗಿ ಮುತಾಲಿಕ್ ಸರ್ನ ಭೇಟಿ ಮಾಡಿ ಅಗ್ನಿಹೋತ್ರನ ಅವ್ರ ಹತ್ರ ಕಲ್ತ್ಕೊಂಡಿದ್ದ ದಿನ, ಅಂದರೆ ಅವ್ರು ಯಾವಾಗ ತೋರಿಸಿದ್ರೋ ಅನಿಸಿದ್ದು, ಇಷ್ಟೇನಾ, ಇಷ್ಟೇ ಮಾಡಬೇಕಾಗಿರೋದ ನಾವು, ನಾನು ಏನೋ ದೊಡ್ಡ ಕಾಂಪ್ಲಿಕೇಟೆಡ್ ಅಂತ ಅಂದ್ಕೊಂಡಿದ್ದೆ. ಈಗ ನಾನು ಹೇಳುವಾಗ ಕೆಲವರು ಹೊಸಬ್ರಿಗೆ ಹೇಗೆ ಅನಿಸುತ್ತೋ ಅದೇ ಥರ ನಾನು ಅಂದ್ಕೊಂಡಿದ್ದು, ಓಕೆ ಇದು ತುಂಬ ಕಷ್ಟ ಅಂತ. ಆದರೆ ಸರ್ ಹೇಳ್ಕೊಟ್ರು ನೋಡಿ, ಅಲ್ಲಿಗೆ ನನ್ನ ಟೈಮೇ ಬದಲಾಯಿತು ಅಂತ ನಾನು ಹೇಳ್ತೀನಿ. ಅಲ್ಲಿಂದ ಮನೆಗೆ ಬೆರಣಿ ತೊಗೊಂಡು ಬಂದೆ ಸರ್ ಹತ್ರ. ತೊಗೊಂಡು ಬಂದು ಮನೆಗೆ ಕಿಟ್ ಹೇಗಿದ್ರು ಮೇಡಮು ಸರ್ ಕೊಟ್ಟಿದ್ದು ಒಂದು ಸಲ ಎರಡು ಸಲ ಉಪಯೋಗಿಸಿದ್ದು ಹಾಗೇ ಇತ್ತು.
ಸರಿ ಅಂದ್ಕೊಂಡು ಅಗ್ನಿಹೋತ್ರ ಶುರು ಮಾಡಿದ್ದು. ಆವತ್ತು ಶುರು ಮಾಡಿದ್ದು ಇವತ್ತಿನವರೆಗೂ ನಾನು ಮನೆಯಲ್ಲಿ ಯಾವತ್ತಿರ್ತೀನಿ ಅವತ್ತೆಲ್ಲ ನಮ್ಮ ಮನೆಯಲ್ಲಿ ಅಗ್ನಿಹೋತ್ರ ನಡೆದೇ ನಡೆಯುತ್ತೆ, ಬೆಳಗ್ಗೆ ಸಂಜೆ. ಇದರಿಂದ ಇಷ್ಟೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಂಡ ಮೇಲೆ ಸುಮಾರು ನಮ್ಮ ಸಬ್ಸ್ಕ್ರೈಬರ್ಸು ಸಾವಿರಗಟ್ಟಲೆ ಕಿಟ್ಗಳನ್ನ ತೊಗೊಂಡು ಅಗ್ನಿಹೋತ್ರ ಮಾಡ್ತಾಯಿದ್ದಾರೆ. ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ತಿಳಿಸ್ತೀನಿ. ಪರಿಸರಕ್ಕೆ, ನಿಮ್ಮ ಮನೆಗೆ, ನಿಮ್ಮ ಮಕ್ಕಳಿಗೆ ಒಳಿತನ್ನು ಮಾಡುವಂಥ ಈ ಅಗ್ನಿಹೋತ್ರ ಎಲ್ಲರೂ ಮಾಡಬೇಕು. ಇದರ ಬೆನಿಫಿಟ್ಸ್ ಎಲ್ಲರೂ ತಗೋಬೇಕು ಅಂತಲೇ ನಾನು ಎಲ್ಲರನ್ನೂ ಕೇಳ್ಕೊಳ್ತೀನಿ. ಸೊ ಅಗ್ನಿಹೋತ್ರನ ನಾವು ಪ್ರತಿ ಈವೆಂಟಲ್ಲಿ ಸಂಜೆ ಟೈಮ್ ಕೂತ್ಕೊಂಡು ಮಾಡ್ತೀವಿ, ಒಂದು ಜನರಿಗೆ ಅರಿವು ಮೂಡಿಸೋದಕ್ಕೆ. ಅಗ್ನಿಹೋತ್ರದ ಭಸ್ಮದಿಂದಲೂ ಕ್ಯಾನ್ಸರ್, HIV ಅಂತ ಎಷ್ಟೋ ಮಾರಕ ಕಾಯಿಲೆಗಳನ್ನು ಗುಣಪಡಿಸುವಂಥ ಶಕ್ತಿ ಇದೆ. ಹಾಗೆ ಈ ಭಸ್ಮನ ದೇಸಿ ತುಪ್ಪದ ಜೊತೆಗೆ ಹಚ್ಕೊಂಡಾಗ ಸೋರಿಯಾಸಿಸ್ ಅನ್ನೋ ಕೆಟ್ಟ ಕಾಯಿಲೆಗಳು, ಚರ್ಮ ರೋಗಗಳು ಕೂಡ ವಾಸಿಯಾಗುವ ಒಂದು ಸಾಧ್ಯತೆಗಳಿದೆ. ಅಷ್ಟೇ ಅಲ್ಲದೆ ಅಗ್ನಿಹೋತ್ರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಹಠ ಮಾಡ್ತಾ ಇದ್ದಾರೆ ಅಂದರೆ ಆ ಮಕ್ಕಳು ಅಲ್ಲಿ ಸುಧಾರಣೆನ ನೋಡ್ಬೋದು. ದುಶ್ಚಟಕ್ಕೆ ಒಳಗಾಗಿರೋ ನಿಮ್ಮ ಕುಟುಂಬಸ್ಥರು ಯಾರಾದರೂ ಇದ್ದರೆ ಅವರು ಕೂಡ ಅದೆಲ್ಲದನ್ನು ಬಿಟ್ಟು ಒಂದು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆಯಾ ಅಂದರೆ ಹೌದು, ಇದು ಒಂಥರ ಮ್ಯಾಜಿಕ್ ಅಂದ್ಕೊಳ್ಳಿ, ಸೈಂಟಿಫಿಕಲಿ ಪ್ರೂವನ್ ಮ್ಯಾಜಿಕ್ ಸೈನ್ಸ್ ಇದು. ಇದು ಯಾವುದೇ ಒಂದು ರೀತಿ ಜಾದು ಅಂತಲ್ಲ. ಸೊ ಇದನ್ನು ಮಾಡಿ ಉಪಯೋಗ ಪಡ್ಕೊಂಡವ್ರನ್ನ ಕೇಳಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ಬೋದು ಅಂತ ಅನಿಸುತ್ತೆ. ಬನ್ನಿ, ಸಮಯ ಆಯಿತು, ಈಗ ಹೋಮನ ಮಾಡೋಣ.
ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ.
ಇಲ್ಲಿ ನೀವು ನೋಡ್ತಾ ಇರೋದು ಫ್ರೆಶ್ ಆನ್ದು, ಓಕೆ, ಫ್ರೆಶ್ ಆನ್ದು ದೇಸಿ ಹಸುವಿನ ತುಪ್ಪ. ಓಕೆ, ಈ ತುಪ್ಪಕ್ಕೆ ಏನಂದರೆ ಯಾವುದೇ ರೀತಿ ಬೇರೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿರಲ್ಲ, ಬರೀ ದೇಸಿ ಹಸುವಿನ ತುಪ್ಪ. ಇದನ್ನು ನಾವು ಅಗ್ನಿಹೋತ್ರಕ್ಕೆ ತುಪ್ಪದ ದೀಪ ಮಾಡೋಕ್ಕೆ ನಾವು ಬಳಸ್ತೀವಿ. ಮನೇಲಿ ಮಾಡೋ ತುಪ್ಪಕ್ಕೆ ನಾನು ನಮ್ಮ ಮನೇಲಿ ಸ್ವಲ್ಪ ಉಪ್ಪು, ಖಾರದ ಪುಡಿ, ಒಂಚೂರು ಅರಿಶಿನ ಈ ಥರ ಹಾಕಿರೋದ್ರಿಂದ ಇದೇನಾಗುತ್ತೆ ಅಂದರೆ ನಾವು ಆ ತುಪ್ಪನ ದೇವ್ರಿಗೆ ಬಳಸೋಕ್ಕೆ ಬರಲ್ಲ. ಹಾಗೆ ಹಸುವಿನ ತುಪ್ಪನೂ ಅಲ್ಲ, ಕೆಲವೊಮ್ಮೆ ಎಮ್ಮೆದು ಹಾಲಿಂದ ಬೆಣ್ಣೆನೂ ಮಾಡಿರ್ತೀನಿ, ಹಾಗಾಗಿ ಅದು ಸರಿ ಹೋಗಲ್ಲ. ದೇಸಿ ಹಸುವಿನ ತುಪ್ಪನೇ ಬೇಕು ತುಪ್ಪದ ಬತ್ತಿ ಮಾಡೋಕ್ಕೆ ಸ್ಪೆಷಲಿ. ಹಾಗೆ ಅಗ್ನಿಹೋತ್ರಕ್ಕಂತೂ ಬೇಕೇ ಬೇಕು. ನಾನು 2 ಬಾಟ್ಲು ತರಿಸಿದ್ದೀನಿ ಫ್ರೆಶ್ ಆನಿಂದ ತುಪ್ಪನ. ನಿಮಗೆ ಬೇಕಾದರೆ ತರಿಸ್ಕೋಬೋದು, ಫ್ರೆಶ್ ಆನಲ್ಲಿ ಸಿಗುತ್ತೆ. ಹಾಗೆ ಬೆರಣಿ ಬೇಕಾಯ್ತು, ಸೊ ನಿಮಗೆ ತುಪ್ಪ ಬೇಕಾದರೆ ಫ್ರೆಶ್ ಆನಲ್ಲಿ ತಗೊಳ್ಳಿ. ಹಾಗೆ ಬೆರಣಿ ಬೇಕಾಯಿತು ಅಂತಂದರೆ ನೀವು
ಒಂದು ಮುತಾಲಿಕ್ ಸರು ಇಲ್ಲ ಫ್ರೆಶ್ ಆನು. ಇತ್ತೀಚೆಗಂತೂ ನಮ್ಮ ತಾರಾ ಅವರು ಕೂಡ ಬೆರಣಿ ಮಾಡಿ ಕೊಡ್ತಾರೆ. ಅವ್ರ ಮನೇಲಿ ದೇಸಿ ಹಸು ಇರೋದ್ರಿಂದ ಅವರು ಅದೇ ದೇಸಿ ಹಸುವಿನ ಬೆರಣಿನ ಬಳಸ್ಕೊಂಡು ನಮಗೆ ಧೂಪ ಅಗರಬತ್ತಿ ಮಾಡ್ಕೊಡ್ತಾ ಇರೋದು. ಅದೇ ಥರ ಇವಾಗ ನಿಮಗೆ ಅಗ್ನಿಹೋತ್ರಕ್ಕೂ ಕೂಡ ಬೆರಣಿನ ಮಾಡಿಕೊಡ್ತಾರೆ. ತಾರಾ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನಿಮಗೆ ಬೇಕಾದರೆ ಅಲ್ಲಿ ಚೆಕ್ ಮಾಡ್ಬೋದು, ಕೇಳಿ ತೊಗೋಬೋದು ಕೂಡ. ಬನ್ನಿ, ಈಗ ನಾನು ದೇವರ ದೀಪಕ್ಕೆ, ತುಪ್ಪದ ದೀಪಕ್ಕೆ ನನಗೆ ಬತ್ತಿಗೆ ಬೇಕಲ್ವ, ಅದನ್ನು ಮಾಡ್ತಾ ಇದ್ದೀನಿ ಈಗ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಡಗೈ ಬಲಗೈ, ಬಲಗೈ ಎಡಗೈ ಕಾಣಿಸುತ್ತೆ ಸೆಲ್ಫಿ ಕ್ಯಾಮ್ರಾದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ತಪ್ಪು ತಿಳ್ಕೊಬೇಡಿ. ಇದು ಶುದ್ಧ ದೇಸಿ ಹಸುವಿನ ತುಪ್ಪ, ಫ್ರೆಶ್ ಆನಿಂದ ತೊಗೊಂಡಿದ್ದು. ಅಗ್ನಿಹೋತ್ರಕ್ಕೂ ಬೇಕು, ಹಾಗೆ ತುಪ್ಪದ ಬತ್ತಿಗಳನ್ನು ಮಾಡಲಿಕ್ಕೂ ಕೂಡ ನಮಗೆ ಬೇಕು, ಹಾಗಾಗಿ ತುಪ್ಪ ಬೇಕೇ ಬೇಕು. ಊಟಕ್ಕೆ ಇದನ್ನು ತಿಂತೀವೋ ಇಲ್ವೋ, ಬಟ್ ನನಗೆ ಅಗ್ನಿಹೋತ್ರಕ್ಕೆ ಮಾತ್ರ ಮಿಸ್ ಮಾಡದೆ ದೇಸಿ ಹಸುವಿನ ತುಪ್ಪ, ಹಾಗೆ ತುಪ್ಪದ ಬತ್ತಿ ದೇವ್ರಿಗೆ ಮುಂದೆ ಹಚ್ಚಲಿಕ್ಕೆ ಬತ್ತಿ ಕೂಡ ಹಸುವಿನ ತುಪ್ಪ ಬೇಕು. ನಮ್ಮ ತಾರಾ ಅವರು ಇಷ್ಟೇ ಪರಿಶುದ್ಧವಾಗಿ ಮಾಡ್ತಾ ಇರೋದ್ರಿಂದಲೇ ಏನೋ ಎಷ್ಟೋ ಒಂದು ಒಳಿತಾಗ್ತಾ ಇದೆ. ಆ ಗಂಧದ ಕಡ್ಡಿಗಳನ್ನ, ಅಗರಬತ್ತಿಗಳನ್ನ, ಹಾಗೆ ಸಾಂಬ್ರಾಣಿ ಬತ್ತಿಗಳನ್ನ ಬಳಸೋದಕ್ಕೆ ಶುರು ಮಾಡಿದಾಗಿಂದ. ಅದರಲ್ಲೂ ಪಾಸಿಟಿವ್ ಕೋನ್ಸ್ ಅಂತೂ ನಿಜವಾಗ್ಲೂ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಅದಕ್ಕೆಲ್ಲ thank you ತಾರಾ. ಹಾಗೆ ಇಲ್ಲಿ ತುಪ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಒಂದಷ್ಟು ಪಚ್ಚಕರ್ಪೂರನ ಕೈಯಲ್ಲೇ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಪಚ್ಚಕರ್ಪೂರ ತುಂಬ ಸಾಫ್ಟಾಗಿರುತ್ತೆ, ನೀವು ಕೈಯಲ್ಲೇ ಅದನ್ನು ಹಿಸುಕ್ಬೋದು. ಚೆನ್ನಾಗಿ ಘಮ ಘಮ ಅಂತಿರುತ್ತೆ ತುಪ್ಪದ ಬತ್ತಿ ಹಚ್ಚಿದಾಗ. ಹಾಗೆ ಇದಕ್ಕೆ ಇನ್ನೂ ಎರಡು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ನಾನು. ಕರ್ಪೂರದ ಜೊತೆಗೆ ಪಚ್ಚ ಕರ್ಪೂರದ ನಂತರ ಲವಂಗ ಹಾಕ್ತೀನಿ. ಒಂದು 5ರಿಂದ 6 ಅಥವಾ 8 ಲವಂಗನ ಹಾಕ್ತಾಯಿದ್ದೀನಿ. Because ಲವಂಗ ಕೂಡ ಒಂದು ಒಳ್ಳೆ ಘಮನ ಕೊಡುತ್ತೆ ಆ ತುಪ್ಪಕ್ಕೆ. ಮೊದಲಿಗೆ ದೇಸಿ ಹಸುವಿನ ತುಪ್ಪನೇ ಒಂದು ಒಳ್ಳೆ ಘಮ ಇರುತ್ತೆ, ಅದ್ರ ಜೊತೆಗೆ ಈ ಲವಂಗ ಸೇರಿಕೊಂಡ್ರೆ ತುಂಬ ಒಳ್ಳೆ ಘಮ ಕೊಡುತ್ತೆ. ಇದ್ರ ಜೊತೆಗೆ ನಾನು ಜವದು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ನೀವು ಕೇಳಿದ್ರೆ ಒಂದು 30-40 ರೂಪಾಯಿಗೆಲ್ಲ ನಿಮಗೆ ಜವದು ಪೌಡ್ರ್ ಸಿಕ್ಬಿಡುತ್ತೆ. ಜವದು ಪೌಡ್ರನ್ನ ನೀವು ದೇವರಿಗೆ ಗಂಧ ಹಚ್ಚುವಾಗ, ವಿಭೂತಿ ಹಚ್ಚುವಾಗ ಅರಿಶಿನ ಕುಂಕುಮದಲ್ಲಿ ಬೆರೆಸಿ ಇಟ್ಕೋಬೋದು. ತುಂಬ ಒಳ್ಳೆಯ ಘಮ ಕೊಡುತ್ತೆ. ಅದನ್ನು ಹಚ್ಕೊಂಡ್ರೆ ಇಡೀ ದಿನ ನಮ್ಮ ಮನಸ್ಸು ಕೂಡ ಏನೋ ಒಂದು ರೀತಿ ಪ್ರಸನ್ನವಾಗಿರುತ್ತೆ ಅಂತಲೇ ಹೇಳ್ಬೋದು. ಅಂಥ ಒಳ್ಳೆ ಈ ನೋಡಿ ಇಷ್ಟೇ ಬಾಟಲ್ ಬರೋದು ಈ ಜವದು ಪೌಡ್ರನ್ನ ನಾನು ಇಲ್ಲಿ ಸ್ವಲ್ಪ ತುಪ್ಪಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. Because ತುಪ್ಪದ ಬತ್ತಿನ ಹಚ್ಚಿದಾಗ ಇಡೀ ದೇವರ ಮನೆ ಅದರ ಘಮದಿಂದ ಕೂಡಿರಬೇಕು ಅನ್ನೋ ಒಂದು ಆಸೆಯಿಂದ ಇದಕ್ಕೆ ಪರಿಮಳ ಭರಿತವಾದ ಈ ವಸ್ತುಗಳನ್ನ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಗಂಧದ ಪುಡಿ, ಶ್ರೀಗಂಧದ ಪುಡಿ ಕೂಡ ಹಾಕ್ಬೋದು, pure ಇದ್ದರೆ. ಇಲ್ಲಾಂದರೆ ಅದೇನಂತ ಸ್ಮೆಲ್ ಬರಲ್ಲ ಅಥವಾ ಒಂದು ಒಳ್ಳೆ ಘಮ ನಿಮಗೆ ಕೊಡಲ್ಲ. ತುಪ್ಪ ಕರಗ್ತಾ ಇದೆ. ನಾನು ಇದನ್ನು ಕಂಪ್ಲೀಟಾಗಿ ತೋರಿಸಿಲ್ಲ, ಕಾರಣ ಸುಮಾರು ಸಲ ಮಾಡಿ ತೋರಿಸಿರೋದ್ರಿಂದ ನಾನು ಇದನ್ನು ಏನು ಇವತ್ತು ಕಂಪ್ಲೀಟ್ recipe ತೋರಿಸ್ತಾ ಇಲ್ಲ. ಅಂದರೆ ಹೇರ್ ಮೌಲ್ಡಿಗೆ ಹಾಕಿದ್ಮೇಲೆ ತೋರಿಸ್ತಾ ಇಲ್ಲ. 2 ಟ್ರಿಪ್ಪಲ್ಲಿ ಹಾಕಿದೆ ಅಂದರೆ ಒಂದು 60 ತುಪ್ಪದ ಬತ್ತಿನ ನಾನು ಮಾಡಿಕೊಂಡೆ. ಅಲ್ಲಿಗೆ ಒಂದು 60 ದಿನ ನಾನು ಈ ಬತ್ತಿಗಳನ್ನು ಬಳಸ್ಬೋದು.
ಅಂದರೆ 2 ತಿಂಗಳಿಗೆ ನೆಮ್ಮದಿಯಾಗಿ ನಾನು ಬಳಸ್ಬೋದು. ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಅಂದ್ಕೊಳ್ರಿ, ಒಂದು 150 ml ತುಪ್ಪದಲ್ಲಿ ನೀವು 2 ತಿಂಗಳು ದೇವರ ತುಪ್ಪದ ದೀಪನ ಹಚ್ಬೋದು, ತುಪ್ಪದ ಬತ್ತಿಯೆಲ್ಲ ಹಚ್ಬೋದು. ಸೊ ಎಲ್ಲರೂ ಇದನ್ನು ಮಾಡ್ಕೊಳ್ಳಿ. ಯಾವುದ್ಯಾವುದೋ ಎಣ್ಣೆ ಯಾವುದ್ಯಾವುದೋ ತುಪ್ಪನ ಬಳಸೋದಕ್ಕಿಂತ ಇದನ್ನು ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿದ್ರೆ 2 ತಿಂಗಳು ನೆಮ್ಮದಿಯಾಗಿ ನೀವು ಪೂಜೆನ ಮಾಡ್ಬೋದು.
ರಾತ್ರಿ ಮಾಡಿದ ಮುದ್ದೆ, ರಾಗಿ ಮುದ್ದೆ, ಅದರಲ್ಲಿ ಒಂದು ಇಷ್ಟು ಮುದ್ದೆ ಉಳಿದಿದೆ. ಇದನ್ನ ಇವಾಗ ರೊಟ್ಟಿ ಮಾಡ್ತೀನಿ. ಹಾಗೆ ಮೊನ್ನೆ ಈವೆಂಟಲ್ಲಿ ಏನು ತೊಗೊಂಡೆ ಅಂತ ತೋರಿಸ್ಬಿಟ್ಟು ನಾನು ಇದನ್ನು ತೋರಿಸ್ತೀನಿ. ನಮ್ಮ ಉಮಾ ಚಿಲ್ಲಿ ಪೌಡರ್ ಏನು ಮಾಡ್ತಾರಲ್ಲ ಅವ್ರ ಹತ್ರ ಖಾರದ ಪುಡಿ ಬೇಕಿತ್ತು. ಒಂದು 2 kg ಖಾರದ ಪುಡಿ, ಇದು ಅರ್ಧ kg, 2 kg ಖಾರದ ಪುಡಿ ತೊಗೊಂಡಿದ್ದೀನಿ. 1 kg ಅರುಣನ ಹತ್ರ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಯಾಕಂದರೆ ಇದು ನನಗೆ ಬೇಕು, ಅರುಣಂದು ಇವಾಗ ಅಡ್ಜಸ್ಟ್ ಆಗೋಗಿದೆ, ಸಾಂಬಾರು ಪುಡಿ ಅರುಣಂದು ಬೇಕು. ಹಾಗೆ ನಮ್ಮ ಪೂರ್ಣಿಮಾ ಅವ್ರ ಹತ್ರ ಮಲ್ಟಿ ಮಿಲೆಟ್ ಫ್ಲೋರು, ಇದನ್ನು ಮುದ್ದೆನಾದರೂ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬೋದು, ಚಪಾತಿ ಥರ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು. ಹಾಗೆ ಆಲ್ ಟೈಮ್ ಫೇವ್ರೆಟ್ ಮ್ಯೂಸ್ಲಿ, ಅಂದರೆ ಇದು ಅಡ್ಜಸ್ಟ್ ಆಗೋಗಿದೆ ಮ್ಯೂಸ್ಲಿ. ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ತಿನ್ನಬೇಕು ಅಂದರೆ ಇದನ್ನೊಂದು ಬೌಲಿಗೆ ಹಾಕೊಂಡು ತಿಂದ್ರೂ ಸ್ನ್ಯಾಕ್ಸ್ ತಿನ್ನೋ ಒಂದು ಇದನ್ನು ಮುಗ್ದು ಕ್ರೇವಿಂಗು ಕಡಿಮೆ ಆಗುತ್ತೆ, ಹೆಲ್ದಿ ತಿಂದಂಗೂ ಅನಿಸುತ್ತೆ. ಹಾಗೆ ಮಲ್ಟಿಗ್ರೇನ್ ಆಟ, ಇದನ್ನು ಕೂಡ ನಾವು ಎಲ್ಲದಕ್ಕೂ ಬಳಸ್ಬೋದು. ಅಂದರೆ ದೋಸೆ, ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ಕೂಡ ನಾವು ಇದನ್ನು ಬಳಸ್ಬೋದು. High fibre, low gluten, gluten ಕಡಿಮೆ ಇದ್ದರೆ ಮಾತ್ರ ನಮಗೆ ಹೆಲ್ದಿ. ಹಾಗೆ ನಮ್ಮ ಸಕಲೇಶ್ಪುರ ಪೂರ್ಣಿಮಾ ಅವ್ರ ಹತ್ರ ಕಾಫಿ ಪೌಡ್ರ್ ತೊಗೊಂಡೆ. ನೋಡಿ, ಒಂದು ಈವೆಂಟ್ ಅಂದರೆ ನಾವು ಇಷ್ಟು ಅಂದರೆ ಪರ್ಚೇಸ್ ಮಾಡಬೇಕಾಗತ್ತೆ. ನಮ್ಗೆ ಏನು ತಿಂಗಳಿಗೆ ಬೇಕೋ, 2 ತಿಂಗಳಿಗೆ ಬೇಕೋ ಅದನ್ನಷ್ಟು ನಾನು ಅಲ್ಲೇ ತೊಗೊಂಡು ಬಂದಿದ್ದು. ಹಾಗೆ ಪೂರ್ಣಿಮಾ ಅವ್ರ ಹತ್ರ ಏಲಕ್ಕಿ ಬೇಕಿತ್ತು. ಇದು ನೋಡಿ, ಅವರೇ ಬೆಳೆದಿರುವಂಥ ತೋಟದಲ್ಲಿ ಬೆಳೆದಿರುವಂಥ ಏಲಕ್ಕಿ. ಹಾಗೆ ಇನ್ಸ್ಟೆಂಟ್ ಕಾಫಿ ಪುಡಿ, ಇದು ಏನಕ್ಕೆ ಅಂದರೆ ನಮಗೆ ಜಾಸ್ತಿ ಕಾಫಿ ಅಭ್ಯಾಸ ಇಲ್ಲ ಇನ್ಸ್ಟೆಂಟ್ದು, ಬಟ್ ಯಾರಾದರೂ ಬಂದಾಗ ಸಡನ್ನಾಗಿ ಏನಾದರೂ ಕೊಡಲಿಕ್ಕೆ ಇದು ಬೆಸ್ಟ್. ನಿಮಗೆ ಮೊನ್ನೆ ಜಪ ಮಾಡಲಿಕ್ಕೆ ಕರಂಗಾಲಿ ಮರದ್ದು ಜಪಮಾಲೆ ತೋರಿಸ್ದೆ. ಅದೇ ಕರಂಗಾಲಿ ಮರದ್ದು ಇದು ಬೀಟ್ಸ್, ಸಾರಿ ಬ್ರೇಸ್ಲೆಟು. ಹಾಗೆ ಅದೇ ಕರಂಗಾಲಿ ಮರದ್ದು ನೋಡಿ ತೊಳೆದಿದ್ದೀನಿ ಮಜ್ಜಿಗೆ ಕಡ್ಗೋಲು. ಹಾಗೆ ಕಡ್ಗೋಲು ಹಾಗೆ ಲಟ್ಟಣಿಗೆ ಕಲರ್ ನೋಡಿ ಹೇಗಿದೆ. ಮುಂಚೆ ಎಲ್ಲ ನಮ್ಮ ಹಿರಿಯರು ನಮ್ಮ ಅಜ್ಜಿ ಮನೇಲೆಲ್ಲ ನೋಡಿದಾಗ ಇದೇ ಕಲರ್ದೇ ಉಡ್ಡಿರ್ತಿತ್ತು. ಇವಾಗ ಈ ಕಲರ್ದು ಹೊರಟೋಗಿದೆ, ಈ ಕಲರ್ದು ಇವಾಗಿಲ್ಲ. ಇವಾಗ ಟೀ ಕುಡ್ಡು, ಆ ವುಡ್ಡು, ಈ ವುಡ್ಡು ಅಂತ ಎಲ್ಲ ವುಡ್ಡನ್ನು ಬಳಸ್ತಾರೆ. ಇದೇನಂದ್ರೆ ಇದ್ರ ಬೆನಿಫಿಟ್ಟು, ನಾವು ಇದರಲ್ಲಿ ಚಪಾತಿ ಮಾಡುವಾಗ ನಾವೇನ್ ಲಟ್ಟಿಸ್ತೀವಲ್ಲ, ಆಗ ಇಲ್ಲಿಗೆ ಆಕ್ಯುಪಂಚರ್ ತರ ವರ್ಕ್ ಆಗಿ ಇದು ನಮ್ಗೆ ಕರಂಗಾಲಿ ಇದು ತುಂಬಾ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ, ಹಾಗೆ ಪಾಸಿಟಿವ್ ಎನರ್ಜೀಸ್ ಸಿಕ್ಕತ್ತೆ ಇದರಲ್ಲಿ ಅಂತ ಹೇಳ್ತಾರೆ. ಸೊ ಹೆಣ್ಮಕ್ಳು ಇದನ್ನ ಹೆಚ್ಚಾಗಿ ಬಳಸಬೇಕು ಅನ್ನೋದಕ್ಕೋಸ್ಕರ ಈ ಕರಂಗಾಲಿ ಮರದಲ್ಲಿ ಈ ರೀತಿ ಲಟ್ಟಣಿಗೆ, ಕಡ್ಗೋಲು ಎಲ್ಲ ಮಾಡ್ತಾರೆ. ಸೊ ಇದನ್ನ ನಾನು ಹೊಸದಾಗಿ ತಗೊಂಡೆ ಅಜ್ಜಿಯಾರ ಮನೆಯಲ್ಲಿ. ಎಲ್ಲಿ ಅಜ್ಜಿಯಾರ ಮನೆಯಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆಲ್ಲ ಸಿಕ್ಕತ್ತೆ. ಹಾಗೆ ಬ್ರೇಸ್ಲೆಟ್ ತಗೊಂಡೆ, ಒಂದು ಜಪಮಾಲೆ ತಗೊಂಡೆ, ಹಾಗೆ ಇದೆರಡು ಪೂಜೆಗೆ ಮಣೆಗಳು ಬೇಕಿತ್ತು, ಎರಡು ಮಣೆ ತಗೊಂಡೆ. ನಿಮ್ಗೆ ಇದೆಲ್ಲ ಬೇಕು ಅಂತಂದ್ರೆ ಇದು ಪೂರ್ಣಿಮಾ ಮಾಲ್ಟ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಸಾಂಬಾರ್ ಪುಡಿಗೆ ಅರುಣ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಆರ್ಯನ್ಸ್ food ಪ್ರಾಡಕ್ಟ್ಸು. ಇದು ಖಾರದ ಪುಡಿ ಬೇಕು ಅಂದ್ರೆ ಉಮಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಉಮಾ ಅವರು ವಿತೌಟ್ ಶಿಪ್ಪಿಂಗ್ ಚಾರ್ಜಸ್ ನಿಮಗೆ ಖಾರದ ಪುಡಿನ ಕೊಡ್ತಾರೆ. ನನ್ನ ಸಬ್ಸ್ಕ್ರೈಬರ್ ಒಬ್ರು ಪ್ರೀತಿಯಿಂದ ಈ ಮುತ್ತಿನ ಪರ್ಸ್ನ ಗಿಫ್ಟ್ ಕೊಟ್ಟಿದ್ದಾರೆ. ಈಗ ನಾನು ಈವೆಂಟಲ್ಲಿ ತಂದಿದ್ದು ಏನೇನು ಅಂತ ಬ್ಯಾಗ್ ತೆಗೆದಾಗ ನಂಗೆ ಇದೆಲ್ಲ ಸಿಗ್ತಾ ಇದೆ. ತುಂಬಾ ಮುದ್ದಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ನನಗೆ ಬಳಸೋದಕ್ಕಿಂತ ಇದನ್ನ ಹಾಗೆ ಪ್ರಿಸರ್ವ್ ಮಾಡಬೇಕು ನಿಮ್ಮ ನೆನಪಿಗೆ ಅಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಇದು. Thank you so much. ಭಾಳ ಅಂದ್ರೆ ಭಾಳ ಕ್ಯೂಟ್ ಆಗಿದೆ. ಹಾಗೆ ಇನ್ನೂ ಒಬ್ಬ ಸಬ್ಸ್ಕ್ರೈಬರ್, ಫಸ್ಟ್ ಇದನ್ನು ತೆಗೆದುಬಿಡ್ತೀನಿ, ಸಾರಿ. ಬಳೆ, ಅರಿಶಿನ, ಕುಂಕುಮ, ದಾರ, ಅರಿಶಿನದ ದಾರ, ಒಂದು ನಾಣ್ಯನೂ ಇಟ್ಟಿದ್ದಾರೆ ಅದರಲ್ಲಿ. ಹಾಗೆ ಎಳ್ಳು, ಬೆಲ್ಲ, ಡ್ರೈ ಫ್ರೂಟ್ಸ್ನು ಹಾಕಿಟ್ಟಿದ್ದಾರೆ. ಎಷ್ಟು ಪ್ರೀತಿ ಅಲ್ವಾ ನೋಡಿ, ಎಷ್ಟು ಖುಷಿ ಆಗುತ್ತೆ ಇದೆಲ್ಲ ನೋಡುವಾಗ. ಇದೆಲ್ಲ ನೀವು ಕೊಡ್ಬೇಕಂತ ಏನೂ ಇಲ್ಲ, ಬಟ್ ಅಷ್ಟು ಪ್ರೀತಿಯಿಂದ ಕೆಲವರಂತೂ ಮ್ಯಾಮ್ ನಾನು ಏನು ಶಾಪಿಂಗ್ ಮಾಡಂಗಿಲ್ಲ, ನಾನು ಎಲ್ಲ ತರ್ಸ್ಕೊಂಡಿದ್ದೀನಿ ಆನ್ಲೈನ್, ಬಟ್ ನಾನು ನಿಮ್ಮನ್ನು ನೋಡ್ಲಿಕ್ಕೆ ಬಂದೆ ಅಂತ ಹೇಳಿ ಎಷ್ಟು ದೂರದಿಂದ ಬಂದಿದ್ರು ಅಂದರೆ ಓ ಮೈ ಗಾಡ್, ನಿಜ ನಂಬಕ್ಕಾಗಲ್ಲ. ಅದೇ ಚಿರಋಣಿ ಅಷ್ಟೇ, ನಾನು ಏನು ಹೇಳೋಕ್ಕಾಗಲ್ಲ. ಇಲ್ಲಿ ಯಾರೋ ನೋಡಿ ಡ್ರೈ ಫ್ರೂಟ್ಸ್ನ ಈ ಥರ ಕೋನ್ ಮಾಡಿ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ. ಹಾಗೆ ಇನ್ನೂ ಒಬ್ಬ ಸಬ್ಸ್ಕ್ರೈಬರ್ ನೋಡಿ, ಕವರ್ ತೆಗ್ದಿಲ್ಲ ನಾನು, ತೆಗೆದ್ಬಿಟ್ರೆ ಹಾಳಾಗತ್ತೆ ಅಂತ. ಎಷ್ಟು ಚೆನ್ನಾಗಿದೆ, ದೇವಿ ಮುಖ ಕೊಟ್ಟಿದ್ದಾರೆ. ಈ ಸಲ ದಸರಾ ಪೂಜೆಯಲ್ಲಿ ಇದನ್ನ ಇಡ್ತೀನಿ. ತುಂಬಾ ತುಂಬ ಚೆನ್ನಾಗಿದೆ. Thank you so much. ಇದು ಕಾರ್ಡ್ಬೋರ್ಡ್ ಆಗಿರೋದ್ರಿಂದ ಗಮ್ ಟೇಪ್ ಇದೆ, ಬಟ್ ಕಾರ್ಡ್ಬೋರ್ಡ್ ಆಗಿರೋದ್ರಿಂದ ಇದನ್ನ ಎರಡು ಹೋಲ್ ಮಾಡಿಕೊಂಡು ಇದನ್ನ ಕಟ್ಟೋ ಥರ ಏನಾದರೂ ಮಾಡ್ತೀನಿ, ಮಾಡಿ ಪೂಜೆಗೆ ಬಳಸ್ತೀನಿ ಈ ಸಲ, ನೋಡೋಣ. ಹಾಗೆ ಒಂದು ಪತ್ರ ಕೂಡ ಇದೆ. ಓ gayu, ನೀವು ನಿಮ್ಮಮ್ಮ ನಿಮ್ಮ ಮಾಡೋ ಅಡುಗೆಗಳು, ನಿಮ್ಮ ಮನೆಗಳು ನನಗೆ ತುಂಬ ತುಂಬ ಇಷ್ಟ. ಹಾಗೆ ಕುಟುಂಬದ ಎಲ್ಲ ಸದಸ್ಯರ ಆರೋಗ್ಯ ಗೃಹಿಣಿಯ ಕೈಯಲ್ಲಿದೆ ಎಂಬುದನ್ನು ಅಡುಗೆ ಮನೆಯಿಂದ ತೋರಿಸಬಹುದು. ನೀವೆಲ್ಲ ಸದಾ ಶಾಂತಿ ಸಮಾಧಾನದಿಂದ ಇರ್ತೀರಾ ಅಂತ ನಿಮ್ಮನ್ನೆಲ್ಲ ನೋಡಿದ್ರೆ ಅನ್ಸುತ್ತೆ. ದೇವರು ಸದಾ ಹೀಗೆ ಇಟ್ಟಿರಲಿ. ಧನ್ಯವಾದಗಳು. ಇಂತಿ ಸಹ ಸಹನಾ, ಓಕೆ, ಸಹನಾ ಅವರು, thank you Sahana ಅವರೇ. ನಿಮ್ಮ ಪೇಂಟಿಂಗ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದನ್ನು life ಟೈಮ್ ನಾನು ಪ್ರಿಸರ್ವ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿದೆ. ಹೊಸ ಮನೆಗೆ ಹೋದರೆ ಅದೆಲ್ಲದಕ್ಕೂ ಒಂದೊಂದು ಜಾಗ ಅಂತ ಸಿಕ್ಕುತ್ತೆ. ಸದ್ಯಕ್ಕೆ ಅದಕ್ಕೆ ಜಾಗ ಇಲ್ಲ, ಅದಕ್ಕೆ ಅದನ್ನು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಅವರು ಕೂಡ ಮಡ್ಲಕ್ಕಿ, ಅರ್ಶಿನ, ಕುಂಕುಮ, ಬಳೆ, ದೇವಿ ಮುಖ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಇದನ್ನು ಅಮ್ಮ ಎಲ್ಲೋ ಟ್ರಿಪ್ಪಿಗೆ ಹೋಗಿದ್ರಂತೆ, ಅಲ್ಲಿಂದ ತಂದಿದ್ದೀನಿ ಅಂತ ತೋರಿಸಿದ್ರು, ಕೊಟ್ಟರು, ಸಾರಿ. ಬೆಳ್ಳಿದು ಒಂದು ಉಂಗುರ, ಓಕೆ, ಬೆಳ್ಳಿ ಉಂಗುರ, ಹಾಗೆ ಬೆಳ್ಳಿ ಚೈನು ವಿತ್ ಪೆಂಡೆಂಟು ಅಮ್ಮ ತಂದಿರೋದು. ಹಾಗೆ ಅಮ್ಮ ಇನ್ನೊಂದು ಸರನೂ ತೊಗೊಂಬಂದಿದ್ದಾರೆ. ಇದು ತುಂಬ ಚೆನ್ನಾಗಿ ಅನಿಸ್ತು ಅಂತ, ನೀನು ಹಾಕೋತೆ ಇದೆಲ್ಲ ಅಂತ ತಂದಿದ್ದಾರೆ. ನೋಡೋಣ ಇದು ಹಾಕೋತೇನೆ ಇಲ್ಲೋ, ಯಾವುದಾದ್ರೂ ಇದಕ್ಕೆ ಸೆಟ್ ಆಗುವಂಥ saree ಯಾವುದಾದ್ರೂ ಸಿಕ್ಕರೆ ಡೆಫಿನೆಟ್ಲಿ ಹಾಕೋತೀನಿ. ಚೆನ್ನಾಗಿದೆ, ವಿತ್ ಇಯರಿಂಗ್ಸ್ ಇದೆ, ಚೆನ್ನಾಗಿದೆ, ಪಳಪಳ ಅಂತ ಇದೆ. ನೋಡೋಣ ಹಾಕೊಂಡಾಗ ನೀವು ನೋಡ್ತೀರಾ. ಈಗ ಹೇಳ್ತೀನಿ ಯಾಕೆ ನೆನಪಾಯ್ತು ಅಂದರೆ, ಇದು ಇವಾಗ ಮಲ್ಟಿಗ್ರೇನ್ ಆಟನ ಈ ಮುದ್ದೆಗೆ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಇವಾಗ ಮಲ್ಟಿಗ್ರೇನ್ ಆಟ ಇದೆಯಲ್ಲ, ಅದನ್ನು ಹಾಕ್ಬಿಟ್ಟು ರೊಟ್ಟಿಗೆ ರೆಡಿ ಮಾಡ್ಕೊತೀನಿ. ನಿಮಗೆ ಹೆಚ್ಚಿಗೆ ಬೇಕು ಅಂದರೆ ಒಂಚೂರು ಬಿಸಿನೀರು ಕೂಡ ಆ್ಯಡ್ ಮಾಡ್ಬೋದು ಇದನ್ನು ಕಲಿಸುವಾಗ. ಬೇಡ ಸಾಕು ಅಂತಂದರೆ ಅಷ್ಟೇ ಮುದ್ದೆಗೆ ಇದು ಸಾಕಾಗತ್ತೆ. ನೋಡ್ಬೋದು ಯಾವ ರೀತಿ ಆಗಿದೆ ಅಂತ. ಒಂಚೂರು ಕೈನ ಎಣ್ಣೆ ಮಾಡಿಕೊಂಡು ಅದನ್ನು ತಕ್ಕೊಂಡು ಬಟ್ಲಿಗೆ ಹಾಕೋತೀನಿ. ಇದನ್ನು ನೀವು ಚಪಾತಿ ಥರನಾದರೂ ಲಟ್ಟಿಸ್ಕೊಳ್ರಿ, ರೊಟ್ಟಿ ಥರನಾದರೂ ಲಟ್ಟಿಸ್ಕೊಳ್ರಿ, ನೀರು ಹಾಕಾದ್ರೂ ಬೇಯಿಸ್ಕೊಳ್ರಿ, ಎಣ್ಣೆ ಹಾಕಾದ್ರೂ ಬೇಯಿಸ್ಕೊಳ್ರಿ. ಎಲ್ಲ ರೀತಿ ಹಿಟ್ಟಿರೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಸುಲಭವಾಗಿ ಬೇಯಿಸ್ಬೋದು, ರುಚಿಯಾಗೂ ಇರುತ್ತೆ.
ನೀವೇ ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ನಾವು ಲಟ್ಟಿಸ್ಬೋದು ಅಂತ. ಇಲ್ಲಾಂದರೆ ಚಪಾತಿಗಿಂತ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಬರೀ ಜೋಳದ ಹಿಟ್ಟಿನ ರೊಟ್ಟಿ ಆದರೆ ಸ್ವಲ್ಪ ಕಷ್ಟ, ಅದಕ್ಕೆ ಗೊತ್ತಿದ್ದವ್ರು ಅಷ್ಟೇ ಮಾಡ್ಬೋದು. ಇದಂತೂ ತುಂಬ ಚೆನ್ನಾಗಿ ಬಂತು, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿತ್ತು. ನಿಮಗೆ ಬೇಕಾದಲ್ಲಿ ಪೂರ್ಣಿಮಾ ಅವ್ರ ಹತ್ರ ನೀವು ಆರ್ಡ್ರ್ ಮಾಡ್ಬೋದು, ತರಿಸ್ಕೋಬೋದು, ಅವ್ರ ಹತ್ರ ಯಾವಾಗಲೂ ಸಿಗತ್ತೆ.
ಹಾಗೆ ಈ ಕಂಚಿಂದು ತುಪ್ಪದ ಕುಡಿಕೆ ಕೂಡ ಅಜ್ಜಿಯರ ಮನೇಲಿ ತಗೊಂಡಿದ್ದು ನೋಡಿ, ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನಮಗೆ ಆ್ಯಕ್ಚುಲಿ ಈ ಸೈಜಿಂದ ಬೇಕಾಗಿತ್ತು ನೋಡಿ. ಅದ್ರಲ್ಲಿ ಸ್ಪೂನ್ ಕೂಡ ಕಂಚಿನ ಸ್ಪೂನೇ ಕೊಟ್ಟಿದ್ದಾರೆ.
ಬರೀ ತುಪ್ಪ ರೊಟ್ಟಿನೇ ತಿನ್ಬೋದಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟು. ನಾನು ಅವರೆಕಾಳು ಪಲ್ಯ ಮಾಡಿದ್ದೆ, ಹಾಗಾಗಿ ಅವರೆಕಾಳು ಪಲ್ಯ ರೊಟ್ಟಿ ಒಳ್ಳೆ ಕಾಂಬಿನೇಷನ್ ಅಲ್ವಾ. ಅದರಲ್ಲೂ ಸಂಕ್ರಾಂತಿ ಹಬ್ಬದ ದಿನ ಇದನ್ನು ಚಪಾತಿ ಅನ್ಕೋಬೇಕಾ ರೊಟ್ಟಿ ಅನ್ಕೋಬೇಕಾ ಗೊತ್ತಿಲ್ಲ. ರಾಗಿ ಹಿಟ್ಟಿಗೆ ನಾನು ಮಲ್ಟಿಗ್ರೇನ್ಸು ರೊಟ್ಟಿದು ಆಟ ಹಾಕ್ಬಿಟ್ಟು ಹಾಗೆ ಮಾಡಿರೋದು, ಅದು ಪೂರ್ಣಿಮಾ ಅವ್ರ ಹತ್ರ ತರಿಸ್ಕೊಂಡಿರೋದು. ಸೊ ನೀವು ಟ್ರೈ ಮಾಡಿ, ಸಖತ್ತಾಗಿರುತ್ತೆ.
ಏನಂದರೆ ಅದು ತಿನ್ನಲ್ಲ ಇದು ತಿನ್ನಲ್ಲ ಅನ್ನೋರು ಮನೇಲಿದ್ದಾಗ ಈ ಥರ ಮಾಡಿ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್, ಹೆಚ್ಚೆಚ್ಚು ಫೈಬರ್ ಸಿಗುತ್ತೆ ನಿಮ್ಮ ಬಾಡಿಗೆ, ಪ್ರೋಟೀನ್ ಕೂಡ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ vlog ಎಷ್ಟು ಇನ್ಫಾರ್ಮೇಟಿವ್ ಆಗಿತ್ತು, ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ SUBSCRIBE ಮಾಡ್ಕೊಂಡು ನೋಡಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನೇಚರ್ಸ್ ವೇನ್ ಹರಿಪ್ರಿಯಾ ಹಾಗೂ ಸಿರಿಪೂರ್ಣ ಅವರ ಪೂರ್ಣಿಮಾ ಅವರು ನಮಗೆ ಆಫರ್ ಕೊಡ್ತಾ ಇದ್ದಾರೆ. ಪ್ಲೀಸ್ ಈ ಡಿಸ್ಕೌಂಟ್ ಆಫರ್ಸ್ನ ಮಿಸ್ ಮಾಡದೆ ತಗೊಳ್ಳಿ, ನೋಡಿ ಏನೆಲ್ಲ ಇದೆ ಅಂತ. ಇದು ಸಂಕ್ರಾಂತಿ ಆಫರ್ ಹರಿಪ್ರಿಯಾ ಅವರಿಂದ. ಹಾಗೆ 20% ಆಫರ್ ಕೊಡ್ತಾ ಇದ್ದಾರೆ ನಿಮಗೆ ಸಂಕ್ರಾಂತಿ ಪ್ರಯುಕ್ತ. ಇನ್ನು ಪೂರ್ಣಿಮಾ ಅವರು ಕೂಡ ನಿಮಗೆ ಆಫರ್ಸ್ ಕೊಡ್ತಾರೆ, 10% ಡಿಸ್ಕೌಂಟ್ಸ್ ಇದೆ ಅವರ ಸಿರಿಪೂರ್ಣ ಪ್ರಾಡಕ್ಟ್ಸ್ ಮೇಲೆ ನಿಮಗೆ ಡಿಸ್ಕೌಂಟ್ಸ್ ಇದೆ 10%. ತರಿಸ್ಕೊಳ್ಳಿ, ಅದರಲ್ಲೂ ಶಿಪ್ಪಿಂಗ್ ಉಳ್ದಂಗೆ ಆಗಿಬಿಡುತ್ತೆ, ಆರಾಮ್ಸೆ ತರಿಸ್ಕೋಬೋದು.